ಅಮ್ಮ ತಾಯಿ ದುರ್ಗಾ ತಾಯಿ, ನಾನು ಇಷ್ಟು ವರ್ಷದಿಂದ ಪೂಜೆ ಮಾಡಕತ್ತೀನಿ, ನನ್ನ ಮಗಳು ಸಿಗ್ಲಿ ಅಂತೇಳಿ. ನಿನಗೆ ನಾ ಮಾಡೋ ಪೂಜೆ ಸಲ್ಲವಲ್ದನವ ತಾಯಿ. ನನ್ನ ಮಗಳು ಸಿಗ್ಲಿ ಅಂತೇಳಿ ಇಷ್ಟು ವರ್ಷ ಆತ್ ನಾ ಪೂಜೆ ಮಾಡಕತ್ತ. ಏನ ನನ್ನ ಮಗಳನ್ನ ಕಾಣ್ತೀನೋ ಏನ ಹಂಗ ಸತ್ತೋಕಿನವ ತಾಯಿ. ನಿನ್ನ ನಂಬಿನವ, ಏನು ಮಾಡ್ತಿ ಮಾಡು. ಸತ್ ಮಗಳು ಹಂಗೆ ಎದ್ದು ಬರ್ತಿದ್ದಾಳ, ವರ್ಷ ಪೂಜೆ ಮಾಡ್ತಾಳ, ನನ್ನ ಮಗಳು ಸಿಗ್ಲಿ ಸಿಗ್ಲಿ ಅಂತೇಳಿ. 9 ದಿನ ಉಪವಾಸ ಮಾಡ್ತಾಳ, ವನವಾಸ ಮಾಡ್ತಾಳ, ಸಿಗ್ಬೇಕಿಲ್ಲಿಕ್ಕೆ ಮಗಳು. ಸತ್ ಮಗಳು ಏನು ಎದ್ದು ಬರ್ತಿದ್ದಾಳ? ಸುಮಂಗ್ಲ, ಸುಮ್ಮನೆ ಇವೆಲ್ಲ ಉಪವಾಸ ವನವಾಸ ಯಾಕೆ ಮಾಡ್ತೀನಿ? ವಯಸ್ಸಾದು ಏನ್ ಕಿನ್ನಾರ ಆದ್ರೆ ಏನು ಮಾಡ್ತಿ? ಬಿಟ್ಟು ಬಿಡು ಇನ್ನು ಇದನ್ನೆಲ್ಲ. ನಿನ್ನ ಮಗಳು ಏನಾರ ಬದುಕಿದ್ಲ ಅಂದ್ರೆ ಕಣ್ಣು ಮುಂದೆ ತಂದು ನಿಂದ್ರಿಸ್ತಿದ್ಲು ಆ ದೇವಿ. ಈ ಭೂಮಿ ಬಿಟ್ಟ ಹೋಗ್ಯಾಳ ನಿನ್ನ ಮಗಳು. ಸುಮ್ಮನೆ ಇವನ್ನೆಲ್ಲ ಮಾಡ್ತಿ. ವೈನಿ, ನಿನ್ನ ಕೈ ಮುಗಿತೀನವ, ದೇವ್ರ ಪೂಜೆ ಮಾಡ ಮುಂದಾಗ ಇಂಥ ಮಾತು ಮಾತಾಡಕ್ ಹೋಗ್ಬೇಡ. ಇದ್ದಿದ್ದ ಹೇಳಾಕತ್ತೀನಿ ನಾನು. ನಾ ಏನಾರು ಹೇಳೋಣ ನಿನ್ನ ಸಿಟ್ಟು ಬರ್ತತಿ. ನಡಿಲಿ ನಡಿಲಿ, ಎಲ್ಲಿ ಮಠ ನಡಿತೈತಿ ನಡಿಲಿ. ಪಾರ್ವತಿ ಬಾ ಇಲ್ಲವ. ನಾನು ದೇವ್ರ ಕೊಲೆ ಬರ್ಲಿಲ್ರಿ. ಯಾಕವ ಬರಬಾರ್ದನ? ಬಾ ಒಳಗೇನು ಆಗಂಗಿಲ್ಲ. ಏ ನಿಂದ್ರ ಅಲ್ಲೇ, ಆಕಿಗಂಕ್ರು ಬುದ್ಧಿಲ್ಲ ನಮ್ಮ ಸುಮಂಗ್ಲ ಹೋಗ. ನೀನ್ ಆಕಿ ಕರೆದ ತಕ್ಷಣ ಹಂಗ ಒಳಗೆ ಬಂದ ಬಿಡುದನ? ಅಲ್ಲಿ ನಿಂದ್ರು ಹೊರಗ. ಯಾಕೆ ಕುಲದೈತೆ ಯಾಕೆ ಗೊತ್ತಿರದೈತೆ. ಮಡಿ ಉಡಿಲೆ 9 ದಿನ ಪೂಜೆ ಮಾಡ್ತಾಳ ನಮ್ಮಾಕಿ. ಅಖಂಡ ದೀಪ ಹಚ್ಚಿರ್ತಾಳ. ಒಳ ಬಂದು ಮೈಲಿ ಮಡಿಗೆ ಮಾಡಿಗೆ ಬಿಡು ನೀನು. ಪಾರ್ವತಿ, ನನ್ನ ಮಾತು ಕೇಳು, ಒಳಗೆ ಬಾ. ಇಲ್ರಿ, ಇಲ್ಲೇ ಕೈ ಮುಗಿತೀನಿ ತಗೋರಿ. ಬಾ, ನಾ ಕರೆಯಕತ್ತೀನಿ ಬಾಬಿ. ಪೂಜೆ ಎಷ್ಟು ಚಂದ ಮಾಡ್ಯಾರಿ. ತಗೋ ಆರತಿ ಬೆಳಗ್ ದೇವ್ರಿಗೆ. ಅಯ್ಯೋ ಶಿವನ, ಆಕಿ ಕೈಯಾಗ ಆರತಿ ಕೊಡ್ತೀಯಾ? ಯವ್ವ, ನಿನ್ ತಲೆಗಿಲಿ ಕೆಟ್ಟತನೇ ಏನು? ಏನು ನೀನಂಕ್ರು ಎಲ್ಲ ನೆನಪ ಹರಿದೇನೆ ಹ್ಯಾಂಗ? ನೋಡ್ವೇನಿ, ದೇವ್ರು ಕುಲ ಗೋತ್ರ ಯಾವ್ದು ನೋಡಂಗಿಲ್ಲ, ಅದನ್ನ ನಾವು ಮಾಡ್ಕೊಂಡಿರೋದು. ಯಾ ವೇದ ಪುರಾಣದಾಗ ಬರ್ದಾರ ಹೇಳಿ ನೋಡುನು. ಇಂಥಾರ ಆರತಿ ಮಾಡ್ಬೇಕು, ಇಂಥಾರ ಪೂಜೆ ಮಾಡ್ಬೇಕಂತ ಎದ್ರಾಗಾರ ಬರ್ದಾರನ? ಇದನ್ನ ನಾವು ನಾವು ಮಾಡ್ಕೊಂಡಿದ್ದು. ದೇವ್ರ ಅನ್ನೋದು ಬಡವ್ರಿಗಿರ್ತಾರ, ಬಲ್ದಾರ್ಗಿರ್ತಾರ. ಬ್ಯಾಡ ಬಿಡ್ರಿ, ನಾ ಆರತಿ ಪಾರ್ತಿ ಮಾಡಂಗಿಲ್ಲ, ನೀವ ಮಾಡಿಬಿಡ್ರಿ. ಅವ್ರ ವೈನಿ ಹಂಗ ಅಂತಾರ, ಆರತಿ ಮಾಡುವ. ಅದು ರೀ, ಅದು ನೋಡುವ ವರ್ಷ ನಾವ ಇಬ್ರ ಆರತಿ ಮಾಡ್ತಿದ್ವಿ. ಈ ವರ್ಷ ನೀನು ಮನೆಗೆ ಮಗಳು ಬಂದಂಗೆ ಬಂದಿ ಮಾಡು. ನಾನು ನಿನ್ನ ಮಗಳಂತ ಒಪ್ಕೊಂಡಿನಿ. ಮಾಡ್ಯವ, ಆರತಿ ಮಾಡಿದೆ ಅಂದ್ರೆ ನನಗೆ ಭಾಳ ಖುಷಿ ಆಗುತ್ತೆ. ಇಷ್ಟು ವರ್ಷದಿಂದ ನನ್ನ ಕೈಲಿ ಆರತಿ ಮಾಡಿಸ್ತಿದ್ಲು, ಈಗ ಯಾವಕ್ಕೆ ಬಂದಾಳಂತೆ ಆಕಿ ಕೈಲಿ ಮಾಡ್ಸಕತ್ತ ಆಕಿ ಆರತಿನ. ಹಿಂಗಾತಂದ್ರ ಆ ಇಡೀ ಮನಿ ಉಸ್ತುವಾರಿನ ಈಕಿ ಕೈಯಾಗ ಕೊಡ್ತಾ ಈಕಿ. ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವಾ ಪಿಕೆ ವಿಶ್ವರೂಪೇ, ನಮಸ್ತೆ ಜಗದ್ವಂದ್ವ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ, ನಮಸ್ತೆ ಜಗಶ್ಚಿಂತೆ ಮಾನಸ್ವರೂಪೇ, ನಮಸ್ತೆ ಮಹಾಯೋಗಿನಿ ಜ್ಞಾನರೂಪೇ, ನಮಸ್ತೆ ಸದಾನಂದ ನಂದ ಸ್ವರೂಪೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಅನಾಥಸ್ಯ ದೀನಸ್ಯ ತೃಷ್ಟಾತುರಸ್ಯ ಭಯಾರ್ತಸ್ಯ ಭೀತಸ್ಯ ಬುದ್ಧಸ್ಯ ಜಂತು ತ್ವಮೇಕಾ ಗತಿರ್ದೇವಿ ನಿಸ್ತಾರ ದಾತ್ರಿ ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ದೇವಿ ಸ್ತೋತ್ರ ಎಷ್ಟು ಚಂದ ಹೇಳಿದೆ ನನ್ನ ಮಗಳ. ಎಲ್ಲ ಚಂದಾಗಿ ಕಾಣ್ತತಿ. ಇರ್ಲಿ ಇರ್ಲಿ, ಎಷ್ಟು ದಿನ ನಡಿತೈತಿ. ನೀವು ಜಳಕ ಮಾಡಿ ಹುಡುಗ ಗರಿಬಿ ಹಾಕ್ಬೇಕಂದೆ ಯಾರು ಬಂದ್ರೇನು? ಯಾರು ಬರ್ರಿ? ಏನವ ಪಾರವನ್ ಹುಡುಕಂತ ಗೌಡ್ರು ಮತ್ತು ರಂಗಪ್ಪ ಹೋಗಿದ್ರಲ್ಲ, ರಂಗಪ್ಪ ಬಂದ್ ನನ್ನ ತಂಗಿ ಏನಾರು ಸುದ್ದಿ ಗೊತ್ತಾತನ ನಮ್ಮ ಪಾರವನ್ ಬಗ್ಗೆ? ಇಲ್ಲ ಬೇ, ಇವರು ಇನ್ನೂ ಬಂದಿಲ್ಲ, ನನಗೇನು ಸುದ್ದಿ ಗೊತ್ತಿಲ್ಲ. ಯವ್ವ ಇಟ್ಟು ದಿನ ಆತ ಯವ್ವ, ಏನು ಸುದ್ದಿಲ್ಲ ಸಕಾಲಿಲ್ಲ. ನಮ್ಮ ಪಾರವ ಹೆಂಗ ಅದಾಳೋ ಏನು ಕತಿನೋ ತಂಗಿ, ನನಗಂಕರು ಜೀವಕ್ಕೆ ಸಮಾಧಾನನ ಇಲ್ಲ ಯವ್ವ. ಆಕಿಗೆ ಏನೂ ಆಗಿರಂಗಿಲ್ಲ ನೋಡ, ಆಕಿ ಚಿಂತ್ಯಾಗ ಊಟ ಪಾಠ ಬಿಟ್ಟು ಹೆಂಗಾಗಿ ನೀನು ಸರಿಗೆ ಸಾರಿಕಾಯಾಗಿ ಏನು ಮಾಡ್ಯವ, ಆಕಿದ ಚಿಂತೆ ಎತ್ತಿ ಬಿಟ್ಟತಿ. ಸುಮ್ಮನೆ ನಾನ ಹುಡುಕೊಂತ ಹೋಗ್ಬಿಡ್ಲೆ ನಾನು ಅನಿಸ್ಬಿಟ್ಟತಿವ. ಇಷ್ಟು ವಯಸ್ಸಿನಾಗ ಎಲ್ಲಿ ಅಂತ ಹೊಕ್ಕಿ ಬರ್ತಾ ತಗೋ. ಬರ್ಲ್ಯಾ ತಂಗಿ ನಾನು? ರಂಗಪ್ಪದು ಏನಾರ ಸುದ್ದಿ ಅದು ಮುಟ್ಸಿದ್ರಂದ್ರೆ ನನಗಟ್ಟು ಮುಟ್ಟಸೇವ. ಆತ ಹಚ್ಚಿದವು ಬಾಬಿ, ಒಂದಿಟ್ಟು ಉಪ್ಪಿಟ್ಟು ಮಾಡಿ ತಿನ್ನಕಂತೆ. ಓಲಿವ ಚಾನಾರು ಕುಡ್ದು ಹೋಗಕಂತೆ ಬಾಬಿ, ಮತ್ತೆ ಬರ್ತೇನೆ ತಗೋ. ರೀನವ ಹುಡುಗ ಅರಿವಿದು ಹಾಕ್ಬೇಕಿಲ್ಲ, ತಲೆ ತೊಳೆದ್ನ್ಯಾ ಬೇ, ಇನ್ನೇನು ಅರಿವಿ ಹಾಕ್ಬೇಕು ಅಂತೇಳಿ ಅನ್ನೋಕ ನೀ ಬಂದಿ. ಈ ಸದ್ಯಕ್ಕೆ ಹಾಕಿನಿ ಯವ್ವ, ಯಾಕ ತಂಪೊಂದೈತಿ. ತಲೆ ಎರ್ದಿನಂತಿ ಕುಂಚಿಗೆ ಕಟ್ಟು ಹುಡುಗಗ. ಆಯ್ತು ಆಚಿಗ ತಂಗಿ ಮರಿಬೇಡ, ರಂಗಪ್ಪ ಏನಾರು ಸುದ್ದಿ ಕಳ್ಸಿದ್ರೆ ನನಗಟ್ಟೆ ಸುದ್ದಿ ಹೇಳ್ಬೇ. ಹಾಂ ಆತಾವೆ. ಪಾರಿ ನೀ ಮನಿ ಬಿಟ್ಟು ಹೋಗಿ ದೊಡ್ಡ ತಪ್ಪು ಮಾಡಿಬಿಟ್ಟು ನೋಡು. ಬಂದ್ರಿ ಪಾರಿ ಇಲ್ಲದ ಸಿಕ್ಕ ಪಾರಿ?
ಸಮಾಧಾನ ಮಾಡ್ಕೊ.
ಇಲ್ರಿ ಪಾರಿ ಇಲ್ಲದ್ರ ಮೊದ್ಲಕ್ಕೆ ನಾ ಪಾರಿನ ನೋಡ್ಬೇಕು. ಎಲ್ಲದಾಳಕಿ?
ಅವ್ರು ಬಂದಿಲ್ಲ.
ಅಂದ್ರ ಪಾರಿ ಸಿಕ್ಕರ ಸಿಕ್ಕಳು ಇಲ್ಲಿ ನಿಮಗ.
ನೀ ಯಾರ ಹತ್ರನೂ ಮತ್ತೆ ಏನು ಬಾಯ್ ಬಿಡಕ್ಕೆ ಹೋಗ್ಬೇಡ. ಪರವ ಗುಡ್ಸನ್ಯಾರು ಸಿಕ್ಕರು, ಅವ್ರು ಆರಾಮಾಗಿದಾರ. ಅಜ್ಜನ ಕಾಯಿ ನಮ್ಮ ಸಿಕ್ಕರು. ನೀ ಏನು ತಲೆ ಕೆಡಿಸ್ಕೋಬೇಡ ಬಿಡು, ಆರಾಮಾಗಿದಾರ ಅವರು.
ಅಯ್ಯ ಮತ್ ನೀವು ಕರ್ಕೊಂಬರ್ಲಿಲ್ಲ ಅವ್ರನ್ನ? ಪಾರಿನ ಕರ್ಕೊಂಬರ್ಲಿಲ್ಲ ಯಾಕ?
ಗೌಡ್ ಶನಿಯಾರು ಬರಕ್ಕೆ ನಾ ಯಾಕಂದ್ರು, ಮತ್ತು ಗೌಡ್ ಶನಿಯಾರು ಬರ್ಲಿಕ್ಕಂದ್ರೆ ಗೌಡ್ರು ನಾನು ಬರಂಗಿಲ್ಲ ಅಂದ್ರು. ಹಿಂಗಾಗಿ ಅವ್ರು ಅಲ್ಲೇ ಉಳ್ಕೊಂಡ್ರು. ಇನ್ನು ಈ ಊರಿಗೆ ಒಟ್ಟ ಬರಂಗಿಲ್ಲ ಅಂತ ಗೌಡ್ರು ಗೌಡ್ ಶನಿಯಾರು.
ಹಂಗಾರ ಪಾರಿ ಇನ್ ಯಾವತ್ತೂ ಈ ಊರಿಗೆ ಬರಂಗೇ ಇಲ್ಲ. ಅಷ್ಟು ಬ್ಯಾಸರ ಆಗ್ಬಿಟ್ವಿ ನಾವು. ರೀ ಅವರೆಲ್ಲದಾರ ನೋಡ್ರಿ, ನಾವು ಅಲ್ಲೇ ಹೋಗೋಣ.
ಸಮಾಧಾನ ಮಾಡ್ಕೊ. ನಾನು ಅದನ್ನ ಅಂದೆ, ಬೇಡ ಹೋಗಂತೇಳಿ ಒತ್ತಾಯ ಮಾಡಿ ಕಳ್ಸಿದ್ರು. ಹಂಗೆ ಯಾರ ಮುಂದೂ ನಾವು ಇಲ್ಲದೀವಿ ಅಂತ ಹೇಳ್ಬೇಡ ಅಂತ ಯಾರ ನಿನ್ನ ಮುಂದೆ ನಿನ್ನಿಂದು ಮೊದ್ಲೇಕ ಒಡಕ ಗಡಿಗೆ ಬಾಯಿ ಇದ್ದಂಗೆ ನಿಂದು, ಯಾರ ಮುಂದೆ ಮಿಸ್ಗಕ್ಕೆ ಹೋಗ್ಬೇಡ,
ಪಾಪ ಪಾರಿಯರು ಅತ್ಕೊಂತ ಬಂದಿದ್ಲು, ಇನ್ನೇ ಈಗ ಹೋದ್ಲು ನೋಡು.
ಯಾರ ಮುಂದೆ ಏನು ಮಿಸ್ಗಕ್ಕೆ ಹೋಗ್ಬೇಡ, ಅವ್ರು ಹೇಳ್ಬೇಡ ಅಂತ ಯಾರ. ಒಟ್ಟು ಒಂದು ಕಡೆ ಅದಾರ, ಆರಾಮಾಗಿ ಅದಾರ.
ನಾವು ಅಲ್ಲೇ ಹೋಗೋಣ ನಡ್ರಿ.
ಗೌಡ್ರು ಬ್ಯಾಡ ಅಂತ ಯಾರ, ಅವ್ರ ಮಾತು ತೆಗೆದು ಹಾಕಕ್ಕೆ ನನಗೆ ಆಗಂಗಿಲ್ಲ.
ರೀ ಪಾರಿನ ನಾವು ನೋಡ್ಕೊಂಬರೋಣ ರೀ, ನಡ್ರಿ ಹೋಗ್ಬರೋಣ. ಆಕೆ ಅಲ್ಲೇ ಇರೋಳಕ, ಆದ್ರೆ ಆಕೆ ಮಕ ಒಂದ್ಸತಿ ನೋಡ್ಬೇಕ್ರಿ.
ಈಗ ಬೇಡ, ಒಂದು 10-15 ದಿನ ಹೋಗ್ಲಿ ಹೋಗುಣಂತ. ಹಂಗೆ ಈ ಸುದ್ದಿ ಯಾರ ಮುಂದೆ ಮಿಸ್ಗಕ್ಕೆ ಹೋಗ್ಬೇಡ. ಹಂಗೆ ಬಾಯಿ ತಪ್ಪಿ ಹೇಳ್ಬಿಟ್ಟು.
ಇಲ್ಲ ಅಡ್ರಿ, ದೇವ್ರ ಅದಾನ್ರಿ. ನಾ ಇವತ್ತ ಗಟ್ಟ ಹಾಕಿದೆ, ಯವ್ವ ತಾಯಿ ನಮ್ಮ ಪಾರಿಗೆ ಏನಾಗ್ಲ ಇದ್ರ ಸಾಕು, ನಮ್ಮ ಪಾರ್ ಸಿಗುವಂಗೆ ಮಾಡುವ ದೇವ್ರೆ ಅಂತೇಳಿ ದೇವ್ರಿಗೆ ದೀಪ ಹಚ್ಚಿದ್ನಪ್ಪ. ಆ ದೇವಿ ಅದ ನೋಡು. ನಮ್ಮ ಪಾರಿ ಏನೂ ಆಗಿಲ್ಲಲ್ಲ, ಆರಾಮದಲ್ಲ, ಸಾಕು. ಎಲ್ಲ ಒಂದು ಕಡೆ ಅದಾಳ, ಆರಾಮಾಗಿದ್ರೆ ಸಾಕು. ನಂಬಿದವ್ರನ್ನ ಕೈ ಬಿಡಂಗಿಲ್ಲ ಆ ದೇವ್ರ ಅನ್ನೋದಕ್ಕೆ ಇದ ಉದಾಹರಣೆ ನೋಡು.
ಇನ್ನು ನಂದು ಈ ಕಣ್ಣಿಲಿ ಏನೇನು ನೋಡೋದೈತೋ ಏನು ಕತ್ತಿನೋ. ಮಲ್ಲಪ್ಪನು ಅತ್ತಾಗ ಹೋದ. ಆ ಪಾರೊಂದು ಏನು ಸುದ್ದಿ ಹತ್ತಲಿಲ್ಲ. ಮನ್ಯಾಗ ನೋಡಿದ್ರ ಆ ದಿಕ್ಕಿಗೆ ಒಂದೊಂದು ಆಗಿಬಿಟ್ಟು.
ಯವ್ವ.
ಬಂದ್ಯಾ ನನ್ನ ಮಗನ? ಬಾಯಪ್ಪ.
ಏನ್ ಬೇಯವ್ವ, ಏನಿದು ಕತಿ? ನಮ್ಮ ಮನೆ ಪರಿಸ್ಥಿತಿ ಏನಾತ್ ಬೇಯವ್ವ?
ಒಬ್ರು ಮಾಡಿದ ತಪ್ಪಿಗೆ ಇಡೀ ಮನೆ ಮಂದಿನ ಶಿಕ್ಷೆ ಅನುಭವಿಸುವಂಗಾಗೈತೆ ನೋಡಪ್ಪ.
ನನಗೆ ವಿಷಯ ಗೊತ್ತಾದ ತಕ್ಷಣ ನಿಂದಿರ್ಲೇ ಇಲ್ಲ, ಓಡೇ ಬಂದ್ಯಾನ. ಪರವ ಮನಿ ಬಿಟ್ಟು ಹೋಗೋ ನಿರ್ಧಾರ ತಗೋಬಾರ್ದಿತ್ತು ಬೇಯವ್ವ.
ಯಪ್ಪ, ನಿನ್ನ ಪ್ರೀತಿ ಮಾಡೋದಿದಾಳಲ್ಲ, ಆಕಿ ಚುಚ್ಚು ಮಾತು ಕೇಳಿ ಕೇಳಿ ಆ ಹುಡುಗಿಗೆ ಸಾಕಾಗಿ ಹೋಗಿನ ಮನಿ ಬಿಟ್ಟು ಹೋತು. ಆಕಿನ ಮನಿ ಬಿಟ್ಟು ಹೊರಗೆ ಹಾಕಿದ್ಲು. ಆ ದೇವ್ರ ಆಕಿಗೂ ಶಿಕ್ಷೆ ಕೊಟ್ಟನಪ್ಪ. ಮಾಡಿದ ಮ್ಯಾಗಿದ್ದ ಬಿದ್ದು ನಡ ಮುರ್ಕೊಂಡು ಬಿದ್ದ ನೋಡಿ ಈಗ.
ಎಷ್ಟು ಬಡ್ಕೊಂಡೆ, ಎಷ್ಟು ತಿಳಿ ಹೇಳಿದೆ, ಅದ ತಿಳ್ಕೊಲೇ ಇಲ್ಲ. ಈಗ ನೋಡು, ತಾನೂ ಕಷ್ಟ ಅನ್ಭವ್ಸಕತ್ತತಿ, ನಮ್ಮನ್ನು ಅನ್ಭವ್ಸೋಂಗ್ ಮಾಡಿಡ್ತು.
ಹೆಂಡ್ತಿನ ಹುಡ್ಕೊಂಡು ಅದು ಮಲ್ಲಪ್ಪ ಹೋತು. ಎಲ್ಲದಾವೋ ಏನು ಏನು ಮಾಡಕತ್ತಾವೋ ದೇವ್ರ, ಇದನ್ನ ನೋಡ್ಲಂತೆ ಇನ್ನು ನನ್ನ ಬದುಕಿಸೇನಪ್ಪ ಆ ದೇವ್ರು.
ಅಪ್ಪ ಈಗ ಬಂದ್ರಿ?
ಅಲ್ಲ, ಮಲ್ಲಪ್ಪ ಮನಿ ಬಿಟ್ಟು ಹೋಗೋ ಮಟ ನೀ ಏನ್ ಮಾಡಕತ್ತಿದ್ದಿ? ಕತ್ತಿ ಕಾಯಕತ್ತಿದ್ದೇನ? ಹೋಗ್ಬೇಡ ಅಂತ ಹೇಳಕ್ ಬರ್ತಿತ್ತಿಲ್ಲ? ಉಷ್ಟ್ರು ಕೂಡಿ ಪಾರವ್ನ ಹುಡುಕ್ತಿದ್ವಿಲ್ಲ, ಅವನೊಬ್ಬನ ಎದಕ್ ಕಳ್ಸಿದಿ?
ಅವೆಲ್ಲ ಜಗ್ಗರಿ ಹೇಳ್ದ, ಕೈಲೇ ಕಡ್ಡಿ ಮುರಿದು ಹೇಳ್ದ ಬಸನಗೌಡ. ಆದ್ರ ಮಲ್ಲಪ್ಪ ಅವನ ಮಾತಿ ಕಿವಿ ಕೊಡ್ಲಿಲ್ಲ, ಹಂಗ ಹೋಗೇ ಬಿಡ್ತ.
ನನ್ನ ಮಾತುಟ ಕೇಳಿಲ್ರಿ ಅಪ್ಪ. ಯಮ್ಮ, ಮತ್ತು ಇವ ರಂಗ ಮನಿ ಬಂದಾನಂತ್ವಿ ಹೊಳ್ಳಿ.
ರಂಗ ಬಂದಾನ, ಮತ್ತ ಮಲ್ಲಪ್ಪ ಎಲ್ಲಿದಾನ?
ಅದು ಏನು ಎತ್ತ ನನಗೆ ಗೊತ್ತಾಗಿಲ್ಲ, ಆದ್ರೆ ನಮ್ಮ ಆಳುಗಳು ಹೇಳಿದ್ರು ರಂಗ ಬಂದಾನ ಅಂತೇಳಿ. ಅದಕ್ಕೆ ಏನು ಎತ್ತ ಅಂತೇಳಿ ಕೇಳ್ಕೊಂಬರ್ತೀನಿ.
ಮಾಡೋ ಕೆಲಸ ಎಲ್ಲ ಬಿಟ್ಟು ಮೊದ್ಲೇ ಆ ರಂಗನ ಹತ್ರ ಹೋಗಿ ಕೇಳ್ಕೊಂಬ. ಮಲ್ಲಪ್ಪ ಎಲ್ಲಿದಾನ, ಏನ್ ಪಾರವ್ ಸಿಕ್ಳು, ಏನು ಎತ್ತ ಅಂತ ಕೇಳ್ಕೊಂಬ.
ಹ್ಞೂ ಆಯ್ತು ರೀ.
ಮನಿ ಮಗ ಹೊಳ್ಳಿ ಮನಿ ಬಂದ. ಆ ಬಸನಗೌಡನು ಅವನು ತನ್ನ ಕೆಟ್ಟ ಬುದ್ಧಿ ಬಿಟ್ಟು ಒಳ್ಳೆವ ಆದ. ಇನ್ನ ನನ್ನ ಎರಡು ಮಕ್ಳು ಚಂದಾಗ ಹೊಂದ್ಕೊಂಡು ಬಾಳೆ ಮಾಡ್ಕೊಂಡು ಹೊಕ್ಕವ ಅಂದ್ರ ಏನಾತಪ್ಪ ದೇವ್ರಿ ಇದು.
ನಾವೊಂದು ಬಗದ್ರ ದೈವ ಒಂದು ಬಗಿತಿರ್ತಂತಪ್ಪ. ಆ ದೈವ ಇಚ್ಛೆ ಏನೈತಿ ಯಾರಿಗೆ ಗೊತ್ತು? ಏ ತಮ್ಮ, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು, ಬಾಯ್ಲಿ ಕುಂದ್ರ ಬಾಯ್ಲಿ.
ನಾವಾರ ಈಗ ಬಂದ್ರಿ? ಚಾದು ಮಾಡ್ಕೊಂಬರ್ಲೇನ್ರಿ?
ಏ ಏನ್ ಬೇಡವ, ನಾ ಹಿಂದೆಗಡೆ ಜಳಕ ಮಾಡಿ ಎಲ್ಲ ಮಾಡ್ಕೊಂತೀನಿ. ನಿಮ್ದೇನೈತಿ ದಗದ ಮಾಡ್ಬೋರಿ.
ಅಮ್ಮ, ನಿನಗೇನಾರ ಚಾ ಮಾಡ್ಲೇನ?
ಬ್ಯಾಡ ಯವ್ವ, ಹೊಳ ಮಳ ಕುಡಿದ್ರ ಪಿತ್ತ ಆಕತಿ. ಬ್ಯಾಡ, ನಿಮ್ಮ ಅತ್ತಿಗೆ ನಾಷ್ಟ ಅದು ಕೊಟ್ಟಿಲ್ಲ?
ಅಳಕನ ಉಪ್ಪಿಟ್ಟು ಮಾಡಿಬಿಟ್ಟಿದ್ದೀನಿ ರೀ. ಚಿಗವ್ರಿಗೆ ಕಾಕರ್ ತಿನ್ನಿಸ್ತೀನಿ ಅಂದ್ರು. ಇನ್ನು ಅತ್ತೆಯರಿಗೆ ನಾ ತಿನ್ನಿಸಿ ಬಂದೀನಿ ರೀ.
ಹ್ಞೂ ಆತು, ನೀನು ಹಂಗೆ ಇದ್ದಕ್ಕೆಲ್ಲ ಹೋಗು, ನಾಷ್ಟ ಮಾಡಿ ಹೋಗು.
ನಿನಗೂ ಹಾಕೊಂಬರ್ತಿದ್ನಲ್ಲಮ್ಮ.
ಬ್ಯಾಡವ್ವ, ನಾನು ಮತ್ತು ಭೀಮನಗೌಡ ಹಿಂದೆಗಡೆ ತಿಂತೀವಿ, ನೀ ಮೊದ್ಲಕ್ಕೆ ಹಾಕೊಂಡು ತಿನ್ನೋಗು. ಭೀಮನಗೌಡ, ಒಂದು ವಿಷಯ ಐತಿ, ಅದನ್ನ ಹೇಳಬಾರ್ದು ಅನ್ಕೊಂಡಿದ್ನ್ಯಾ, ಜೀವ ತಡಿಯವಲ್ದಪ್ಪ ನನಗೆ.
ಏನ್ ಬೇ ಅಂತ ವಿಷಯ?
ನಮ್ಮ ಪಾರವ್ ಏನ ಸಾಕವನ ಮಗಳಲ್ಲಂತಪ್ಪ, ಸಾಕಿದ ಮಗಳಂತಕಿ.
ಏ ಯಾರು ಹೇಳಿದ್ರು ಬೇ ನಿನಗ?
ನಮ್ಮ ಪಾರವನ್ನ ನನ್ನ ಹೆಂಡತಿ ಇಲ್ಲ ಕರೇನಾ ಅಂತ ಯಪ್ಪ. ಮೊದ್ಲಕ್ಕೆಲ್ಲ ಊರಾಗ ಅಯ್ಯ ಸಾಕವ್ ಯಾವಾಗ ಹೊಟ್ಲಿದ್ಲು ಯಾವಾಗ ಹಡದ್ಲು ಅಂತ ಎಲ್ಲಾರು ಆಡ್ಕೊಲಿಲ್ಲ. ನಮಗೂ ಅದು ಕಿವಿ ಮುಟ್ಟಿತ್ತು. ಕರೆ ಅಂದ್ರ ಪಾರವ್ವ ಅವ್ರ ಮಗಳಲ್ಲಂತಪ್ಪ.
ಇದೇನ್ ಬೇವ, ಏನೇನ ಆಗಕತ್ತಲ್ಲ, ನನ್ನ ನಂಬಕ್ಕಾಗವಲ್ದು.
ಆಕಿ ಮಕ ನೋಡಿದ್ರ ನನಗೆ ಅನಿಸ್ತಿತ್ತು, ಯಾವ್ದೋ ದೊಡ್ಡ ಮನೆ ಹುಡುಗಿ ಅನಿಸ್ತತ ಅದು ಪಾರವ್ವ. ಏನು ಕಿನ್ನಾರ ಆಗಿ ಹೊಳಿ ಬಿದ್ದಿರ್ಬೇಕು, ಪಾಗ ಸಾಕವನ್ ಕೈಯ ಸಿಕ್ಕಾಳ, ಇದು ಜೋಪಾನ ಮಾಡೈತಿ ತಮ್ಮ, ದೊಡ್ಡ ಮನೆತನದ ಹುಡುಗಿ ಅನಿಸ್ತತಿ. ಆಕಿ ಮಕ ನೋಡಿದ್ರೆ ಹಂಗ ಅನಿಸ್ತಿತ್ತು.
ಏನವ ದೇವ್ರಿಗೆ ಗೊತ್ತು.